ಇವತ್ತ ಕೊನೆ ದಿನ ಐತಿ ಗಾಳಿಪಟ ಉತ್ಸವದ್ದು. ಸೊ ಈಗ ಒಂದು 11, 11:30 ಆಗೈತೆ ಟೈಮಿಂಗ. ಆಲ್ರೆಡಿ ಭಾಳ ಜನ ಬಂದಾರ, ಗಾಡಿನೂ ಪಾರ್ಕ್ ಆಗ್ಯಾವ, ಬರಾಕ್ ಕುಂತಾರ ಹಂಗೆ ಮಂದಿನೂ ಸಹಿತ. ನೋಡೋಣ ಬರ್ರಿ ಇವತ್ತೇನೇನೈತೆ ಅಂತೇಳಿ. ನಿನ್ನೆ ಆ್ಯಕ್ಚುಲಿ ಅವರು ಬೇರೆ ದೇಶದಿಂದ ಬಂದವರು ಅಷ್ಟೇ ಗಾಳಿಪಟ ಹಾರ್ಸಕ್ ಕುಂತಿದ್ರ ಮೇಲ್ಗಡೆ ದೊಡ್ಡ ದೊಡ್ಡ ದೊಡ್ಡ. ಆದ್ರೆ ಇವತ್ತು ಇಲ್ಲಿ ನಮ್ಮ ಊರಿನ ಜನನು ಎಲ್ಲರೂ ಗಾಳಿಪಟ ಹಾರ್ಸ್ಕೊಂತ ನಿಂತಾರಲ್ಲೇ. ಇಲ್ಲಿ ನೋಡ್ರಿ, ಅಮ್ಮಾರು ಸಹಿತ ಹಾರ್ಸಕ್ ಕುಂತಾರ ಗಾಳಿಪಟನ. ಮ್ಯಾಲ ಹಾರಿ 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 ಹೊಂಟಾವೆಲ್ಲ. ಗಾಳಿನೂ ಚೆನ್ನಾಗಿ ಬರುತ್ತಿಲ್ಲ, ಪೂರ್ತಿ ಊರು ಹೊರಗೆ ಐತಲ್ಲ, ಮುದ್ದ ಮದ್ರ ಸಲುವಾಗ ಮಾಡಿರ್ತಾರೆ, ಮತ್ತೆ ಚಲೋ ಗಾಳಿ ಬರ್ಬೇಕಲ್ಲ. ನಿನ್ನೆಗಿಂತನೂ ಇವತ್ತು ಮತ್ತೆ ಜಾಸ್ತಿ ಗಾಳಿಪಟ ಹಾರ್ಸಕ್ ಕುಂತಾರ. ಸೊ ನೋಡಾಕ ಮಂದಿ ಇಲ್ಲಿ ಸ್ಟೇಜ್ ಒಳಗೆ, ಯಾಕಂದ್ರೆ ಹೆಂಗಿದ್ರು ತಂಪೈತೆ, ಅಲ್ಲೋದ್ರ ಬಿಸಿಲಾಗತ್ತ. ಸೊ ಸ್ಟೇಜ್ ಒಳಗಡೆನೆ ಎಲ್ಲ ಕಡೆ ಚೇರ್ ಹಾಕೊಂಡು ಕುಂತು ನೋಡಕ್ ಕುಂತಾರ.
ಅಭೂತಪೂರ್ವ ಅಂತಾರಾಷ್ಟ್ರೀಯ ಪತಂಗೋತ್ಸವನ್ನ ನಮ್ಗೆಲ್ಲರಿಗೂ ಕೂಡ ನೋಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂತ ಭಾರತ ಘನ ಸರ್ಕಾರದ ಕೇಂದ್ರದ ಸಚಿವರು, ಧಾರವಾಡ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸರ್ ಅವರ ಪ್ರಸ್ತುತಪಡಿಸುವ ಸಂಸದ ಸಾಂಸ್ಕೃತಿಕ ಮಹೋತ್ಸವ.
ನಿನ್ನೆ ಪಲಾವ್ ಕೊಟ್ಟಿದ್ರು, ಇವತ್ತು ಇಡ್ಲಿ ವಡ ಕೊಟ್ಟಾರ. ಹಂಗೆ ಈ ಸೈಡ್ ನೀರ್ ಐತಾ, ಜ್ಯೂಸ್ ಐತಾ ನೋಡೋಣ ಬರ್ರಿ. ಚಾ ಐತಿ, ಚಾ ಸ್ಪೆಷಲ್ ಚಾನು ಕೊಡ್ತಾರೆ. ನಿನ್ನೆ ಪಲಾವ್ ಕೊಟ್ಟಿದ್ರು, ಇವತ್ತು ಇಡ್ಲಿ ವಡ ಕೊಡಕ್ ಕುಂತಾರ ಉಚಿತವಾಗಿ. ಫುಲ್ ಉದ್ದ ಕ್ಯೂ ಐತಿ. ನಿನ್ನೆಗಿಂತ ಡಿಫ್ರೆಂಟ್ ಡಿಫ್ರೆಂಟ್. ನಿನ್ನೆ ಈ ಥರ ಫುಲ್ ರೊಟೇಷನ್ ಆಗೋದು ಇರಲಿಲ್ಲ ಕೈಟು, ಆಮೇಲೆ ಅದು ಫಿಶ್ ಇರಲಿಲ್ಲ. ನೆಕ್ಸ್ಟ್ ಒಂದೆರಡು ಹೊಸ ಹಾವುಗಳು ಬಂದವ. ಇಲ್ಲೆಲ್ಲ ಒಂದು ರೋಬೋಟ್ ಬಂದೈತಿ. ಇವತ್ತು ಮತ್ತೆ ಬೇರೆ ಬೇರೆ ಬಂದಿದಾವ ಪಟ. ನಿನ್ನೆಗೆ ಇವತ್ತಿಗೆ ಒಂದು ಸ್ವಲ್ಪ ಜಾಸ್ತಿ ಇದಾವ.
ಗಾಳಿಪಟಗಳನ್ನ ಬಾನೆತ್ತರಕ್ಕೆ ಹಾರಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಎಲ್ಲರೂ ರೆಡಿನಾ? ಜೈ ಶ್ರೀರಾಮ್.
ಗಾಳಿಪಟ ಉತ್ಸವದ ಸೆಕೆಂಡ್ ಡೇ ಏನೈತಿ, ಇಲ್ಲೇ ಫುಲ್ ಲೇಡೀಸ್ ಗೇಮ್ ಇದ್ವು. ಇದು ಆಲ್ಮೋಸ್ಟ್ ಇದು ಲೇಡೀಸ್ ಡೇನ ಅಂತ ಅನ್ಬೋದು. ಸೊ ಫುಲ್ ಅವರೇ ಆಟ ಆಡಾತಿದ್ರು. ಇದೇನ್ ಕಾನ್ಸಾತೈತಲ್ಲ, ಇದು ಬಾಲ್ ಪಾಸಿಂಗ್ ಗೇಮ್ ಐತಿ. ಇಲ್ಲಿ ಭಾಳ ಅಂದ್ರ ಭಾಳ ಮಂದಿ ಬಂದಿದ್ರು. ಮಸ್ತ್ ಎಂಟರ್ಟೈನ್ಮೆಂಟ್ ಇತ್ತು ಈ ಆಟ ನೋಡಾಕು. ಆಮೇಲೆ ಈ ಬಾಲ್ ಪಾಸಿಂಗ್ ಗೇಮ್ ನ ಬರೀ ಮದುವೆ ಆದವ್ರಿಗೆ ಅಷ್ಟ ಆಟ ಆಡಕ ಅವಕಾಶ ಕೊಟ್ಟಿದ್ರು.
ಇಲ್ಲೇ ಗೇಮ್ ಆಡಕಂತೇಳಿ ಸಾಂಗ್ ಹಾಕಿದ್ರ. ಆ ಸಾಂಗಿಗೆ ಹುಡುಗರು ಎಲ್ಲಾರು ಡ್ಯಾನ್ಸ್ ಮಾಡಾಕತ್ತಾರ ನೋಡ್ರಿ. ಇಲ್ಲೇ ಎಷ್ಟ್ ಚಂದ ಮಾಡಾತಾರ ಎಲ್ಲಾರು. ಅಲ್ಲಿಕಿನ್ನ ಇಲ್ಲೇ ಜಾಸ್ತಿ ಜನ ನೋಡಾತಾರ, ವಿಡಿಯೋಸ್ ಮಾಡ್ಕೊಳಕತ್ತಾರ. ಬಾರಿ ಚಂದ ಮಾಡಾತಿದ್ವಿ ಇವು ಹುಡುಗರು ಡ್ಯಾನ್ಸ್ ನ. White goggle, orange colour T shirt ಹಾಕೊಂಡು ಹುಡುಗಂತ್ರು ಭಾರಿ ಡ್ಯಾನ್ಸ್ ಮಾಡಾತಿದ್ನ ನೋಡ್ರಿ. ಬಾಲ್ ಪಾಸಿಂಗ್ ಗೇಮ್ ಮುಗಿದ ತಕ್ಷಣ ಇಲ್ಲೇ ಜಂಪಿಂಗ್ ಗೇಮ್ ಇತ್ತು. ಇಲ್ಲೇ ಎಲ್ಲಾರು ಜಂಪ್ ಮಾಡ್ಕೋತ ಜಂಪ್ ಮಾಡ್ಕೋತ ಹೋಗುದು. ಸೊ ಆ ರೇಸ್ ಇತ್ತು. ಬಾರಿ ಮಸ್ತ್ ಮಾಡಾತಿದ್ರು. ಜಂಪ್ ಅಂತೂ ಬಾರಿ ಚಂದ ಮಾಡಾತಿದ್ರು. ಇಲ್ಲೇ ಒಬ್ಬೊಬ್ರು ಬೀಳೋದು, ಒಬ್ಬೊಬ್ರು ಹಿಂದಿಂದ ಹೋಗೋದು, ಆ ತರ ಮಾಡಾತಿದ್ರು. ಮಸ್ತ್ ಎಂಟರ್ಟೈನ್ಮೆಂಟ್ ಇತ್ತಿದ್. ಆಮೇಲೆ ಒಂದಿಷ್ಟ್ ಜನ ರೀಚ್ ಆಗತಿದ್ರು, ಒಂದಿಷ್ಟ್ ಜನ ಅರ್ಧಕ್ಕ ಬಿಟ್ಟು ಬರಾತಿದ್ರು. ಸೊ ಬಾಳ ಫನ್ ಇತ್ತು.
Claps please. ಚಪ್ಪಾಳೆ ತಟ್ಟುವ ಮುಖಾಂತರ ಈ ಯುವ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು. ಜೋರಾಗಿ ಒಂದು ಚಪ್ಪಾಳೆ ತಟ್ಟಬೇಕು.
ಇಷ್ಟೊತ್ತನ ಗೇಮ್ಸ್ ಆದ್ವು. ಇವಾಗ ಎಲ್ಲಾರು ಸ್ವಲ್ಪ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಾತಾರ. ಇಲ್ಲೇ ಒಂದ್ ಹುಡುಗಿ ಬಂದ ಹಾಡ್ ಹಾಡಕತ್ತಿದ್ಲು. ಬಾರಿ ಚಂದ ಹಾಡಾತಿದ್ಲು. ಚೆನ್ನಾಗಿ ವಾಯ್ಸ್ ಐತಕ್ಕಿದ್ದು, ಬಾಳ ಇಷ್ಟ ಆಯ್ತು ನನಗೂ.
Good evening everyone. ನಮ್ಮ 14ನೇ ಪ್ರಧಾನಮಂತ್ರಿಗಳಾದ ಮೋಹಕ ವ್ಯಕ್ತಿತ್ವದ ಧೀಮಂತ ನಾಯಕ ಮೋದಿಜಿಯವರ ಕಾರ್ಯಗಳನ್ನು ಎ ಇಂದ ಝೆಡ್ ವರೆಗೆ ಹೇಳಲು ಇಚ್ಛಿಸುತ್ತೇನೆ.
A for
Ayushman Bharat, air strike in Pakistan.
B for
Beti Bachao Beti Padhao, bullet train.
C for
Corruption free India, coal production.
D for
Diwali in Ayodhya, digital India.
E for
Electrify India, e trending.
F for
Farmer Fasal Bima Yojana.
G for
GST, GDP and Ganga cleaning.
H for
Highway construction, home loan cheaper.
I for
Inflation control, Indradhanush mission.
J.
Jan Dhan Yojana, Jeevan Jyoti Bima Yojana.
K.
Kedarnath development, knee transplant.
L.
LED bulb price, labour pension 6,000.
M.
Make in India, mobile largest factory.
O. N. N.
NGO restriction, Naxal control.
O.
OROP, optical fiber.
P.
Pradhan Mantri Awas Yojana, passport speed.
Q.
Quick loan 59 minutes.
R.
Roads development, Rafale deal.
S.
Surgical strike, Statue of Unity, Swachh Bharat and Swarojgar Yojana.
T.
Toilet construction 10 crores, tax collection.
U.
Ujjwala Yojana, Udan Yojana.
V.
Varanasi development, Vande Bharat Express.
W.
Waterway War Memorial.
X.
Explore of all Deshdrohi gangs.
Y.
Yoga Day.
Z.
Zero unmanned railway crossing, zero terrorist attack outside Kashmir. Modi ಅಂದರೆ ಮ್ಯಾನ್ ಆಫ್ ಡೆವಲಪಿಂಗ್ ಇಂಡಿಯಾ ಎಂದು ಹೇಳುತ್ತಾ ನನಗೆ ಅವಕಾಶ ಕೊಟ್ಟಿರುವ ತಮ್ಮೆಲ್ಲರಿಗೆ ಧನ್ಯವಾದಗಳು.
ಕುಮಾರಿ ಬೃಂದಾ ಪಾಟೀಲ್ ಅವಳ ಈ ಪ್ರತಿಭೆಯನ್ನ ನೋಡಿದ್ರಲ್ಲ, ಜೋರಾಗಿ ಚಪ್ಪಾಳೆ ತಟ್ಟಿ.
ಸಾಯಂಕಾಲ ಈ ಒಂದು ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲಿಕ್ಕೆ ತಾವ.
ಬೋಲೋ ಭಾರತ್ ಮಾತಾ ಕಿ ಶ್ರೀಮಾನ್ ನರೇಂದ್ರ ಮೋದಿಜಿ ಅವರಿಗೆ.
ಇಲ್ಲೇ ಇನ್ನೊಂದು ಇಂಟ್ರೆಸ್ಟಿಂಗ್ ಗೇಮ್ ಐತಿ. ಇದು ಯಾವ್ದಂದ್ರ ಇಲ್ಲೇ ಒಂದ್ ನಾಲ್ಕ್ ಗುಂಪ್ ಮಾಡಿರ್ತಾರ. ಅದ್ರದ್ದು ನೇಮ್ ಯಾವ್ದಂದ್ರ ಅಯೋಧ್ಯ, ವಾರಣಾಸಿ, ರಾಮೇಶ್ವರ ಮತ್ತ ಮಧುರೈ ಅಂತ ನಾಲ್ಕ್ ಗುಂಪು ಮಾಡಿ ಅವರಿಗೆ ರನ್ ಮಾಡಾಕ ಹೇಳ್ತಾರ. ಅವ್ರದ್ದು ಮ್ಯೂಸಿಕ್ ಸ್ಟಾರ್ಟ್ ಆಕೈತಿ. ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ಅವರಿಗೆ ಯಾವ ಊರು ಇಷ್ಟ, ಸೊ ಆ ಊರಿಗೆ ಹೋಗಿ ನಿಂದಿರ್ಬೇಕು. ಆಮೇಲೆ ಅವರು ಒಂದ್ ಊರ್ನ ಅನೌನ್ಸ್ಮೆಂಟ್ ಮಾಡ್ತಾರ. ಸೊ ಅದ್ ಯಾವ ಊರ ಒಳಗೆ ಇರ್ತೈತಿ ನೋಡ್ರಿ, ಅವ್ರಷ್ಟೂರು ಹೊರಗ ಬರ್ಬೇಕು, ಎಕ್ಸಿಟ್ ಆಗ್ಬಿಡ್ಬೇಕು. ಸೊ ಈ ತರ ಐತಿ ಇದು ಗೇಮ್. ಇದು ಮಸ್ತ್ ಇತ್ತು ಗೇಮ್, ಒಂಥರ ಡಿಫ್ರೆಂಟ್ ಆಗಿತ್ತು.
ವಾರಣಾಸಿಗೆ ಹೋಗೋರು ಮೊದಲು ಹೋಗ್ಬೇಕು. ಯಾರು ವಾರಣಾಸಿಗೆ ಹೋಗೋರು ಇದ್ದೀರಿ, ನೀವು ಹೊರಡಬಹುದು.
ಇಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಯಿತು, ಎಲ್ಲರಿಗೂ ಆಟ ಆಡಿ ಸುಸ್ತಾಯಿತು, ಕೆಲವೊಬ್ರಿಗೆ ನೋಡಿ ಸುಸ್ತಾಯಿತು. ಹಾಗಾಗಿ ಪಲಾವು ಶಿರಾ ತಿನ್ನೋಣ ಬರ್ರಿ ಅಂಥೇಳಿ ಇಲ್ಲಿ ಬಂದ್ವಿ. ಇದು ಸಹಿತ ಫ್ರೀ ಆಗಿತ್ತು, ಹಾಗಾಗಿ ಕ್ಯೂನು ದೊಡ್ಡದಿತ್ತು, ಪಲಾವ್ನು ಬಿಸಿ ಇತ್ತು, ಶಿರಾನು ಬಿಸಿ ಇತ್ತು, ಮಸ್ತ್ ಇತ್ತು. ಕೈಯಾಗ ಹಿಡ್ಕೊಳಕ್ಕಾಗವಲ್ದಾಗಿತ್ತು, ಅಷ್ಟು ಬಿಸಿ ಇತ್ತು ಪಲಾವ್ ಇದು.
ನಾಲ್ಕು ಕಡೆ ನಿಂತ್ಕೋಬೇಕು. ನಾನು ಏನ್ ಮಾಡ್ತೀನಿ, ಯಾರು ನಿಂತ್ಕೊಳ್ಳಂಗಿಲ್ಲ. ಯಾರು ಹೆಚ್ಚು ನಿಂತಿರ ಅದ ಹೆಸರು ಹೇಳ್ಬಿಡಿ.
ಪಲಾವ್ ತಿಂದಾದ್ಮೇಲೆ ನೆಕ್ಸ್ಟ್ ಫುಲ್ ಎನರ್ಜಿ ಬಂತು ಲೇಡೀಸ್, ಮತ್ತೆ ಗೇಮ್ ಸ್ಟಾರ್ಟ್ ಮಾಡಿದ್ರು. ಇದು ಮ್ಯೂಸಿಕಲ್ ಚೇರ್, ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತಿ ಇದು ಗೇಮ್ ಹೆಂಗ್ ಅಂತೇಳಿ. ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ಕೂಡೋದು, ಯಾರು ಉಳಿತಾರ ಸೊ ಅವ್ರ ಔಟ್. ಸೊ ಈ ಗೇಮ್ ಐತಿದ್ದು ಭಾಳ ಮಂದಿ ಪಾರ್ಟಿಸಿಪೇಟ್ ಮಾಡಿದ್ರು ನೋಡ್ರಿ. ಇಲ್ಲಿ ಎಷ್ಟ್ ಚಂದ ಆಡಾತಾರ ಎಲ್ಲಾರು. ದೊಡ್ಡೋರ್ ಆಟ ಆಡೋದು ಮುಗೀತು, ಇವಾಗ ಮತ್ತೆ ಸಣ್ಣೋರ್ ಆಟ ಆಡತಾರ. ದೊಡ್ಡೋರಿಗೆ ಒಂದ್ಸತಿ ಗೇಮ್ ಇಟ್ಟಿದ್ರು, ಆಮೇಲೆ ಸಣ್ಣೋರಿಗೆ ಒಂದ್ಸತಿ ಗೇಮ್ ಇಟ್ಟಿದ್ರು. ಟೋಟಲ್ 2 ಸತಿ ಆಟ ಆಡ್ಸಿದ್ರು.
ನಾನು ಅಯೋಧ್ಯೆಗೆ ಹೋಗಿ ಪ್ರಭು ಶ್ರೀರಾಮಚಂದ್ರರಿಗೆ ಆರತಿ ಮಾಡಿದೆ. ನನ್ನ ಜೊತೆ ಮೋದಿ ಅವರು ಇದ್ರು, ಪ್ರಹ್ಲಾದ್ ಜೋಶಿ ಸರ್ ಇದ್ರು. ಇದು ಹೆಂಗಂತ ತೋರಿಸ್ತೀನಿ ನಿಮ್ಮ ಮುಂದೆ, ನೋಡಿ ಬರ್ರಿ. ಇದು ವಾಸ್ತವಿಕವಾಗಿ ಶ್ರೀರಾಮಲಲ್ಲ ದರ್ಶನ ಪಡೆಯೋದು ಅಂದ್ರೆ 3D ಮಾಡಿದಾರ. ರಾಮೇಶ್ವರನ್ ಗುಡಿ ಐತೆ. ನಾವು ನಿಂತಲ್ಲಿ ಆರತಿ ಬೆಳಗದ್ ವಿಡಿಯೋ ಮಾಡ್ತಾರೆ ಅಷ್ಟೇ. ಇದು ವಾಸ್ತವಿಕವಾಗಿ ಶ್ರೀ ಪ್ರಭು ರಾಮಚಂದ್ರರಿಗೆ ಆರತಿ ಮಾಡೋ ಕಾನ್ಸೆಪ್ಟ್ ಐತಿ. ಇದು ಗಾಳಿಪಟ ಉತ್ಸವದೊಳಗ ಇತ್ತ. ನಾವ್ ಈ ತರ ಸ್ಟೇಜ್ ಮೇಲೆ ಅಲ್ಲಿ ಹೋಗಿ ಇದ್ರ ನಿಂತ್ಕೊಂಡು ಆರತಿ ಮಾಡಿದ್ರ ಅವ್ರು ನಮಗೆ ಎಡಿಟ್ ಮಾಡಿ ವಾಟ್ಸಪ್ ಒಳಗೆ ಕಳ್ಸಿಕೊಡ್ತಾರ ಆ ವಿಡಿಯೋ. ಸೊ ಹಿಂಗ ನಿಂತ್ಕೊಂಡು ನಾನು ಹೋಗಿ ಹಿಂಗ ನಿಂತ್ಕೊಂಡಿದ್ದೆ ನೋಡ್ರಿ. ನಿಂತ್ಕೊಂಡು ಆರತಿ ಮಾಡಿದೆ. ಆಮೇಲೆ ಅವ್ರು ನನ್ನ ವಾಟ್ಸಪ್ಪಿಗೆ ಕಳ್ಸಿದ್ರು.
ಸುಡು ಸುಡು ಬಿಸ್ಲಾಗ ಪಲಾವ್ ತಿಂದ್ವಿ. ಅದಕ್ಕೆ ಒಂದ್ ಸ್ವಲ್ಪ ತಂಪಾಗ್ಲಿ ಅಂತ ಹೇಳಿ ಐಸ್ ಕ್ರೀಮ್ ತಿನ್ನಕಂತ ಹೇಳಿ ಬಂದೇವಿ. ಇಲ್ಲೇ ಐಸ್ ಕ್ರೀಮ್ ತಗೊಂಡು ತಿನ್ನೋಣಂತ. ನಾವ್ ಇಲ್ಲೇ ತಗೊಂಡಿರಂತ ಐಸ್ ಕ್ರೀಮ್ ಬಂದು ಕುಲ್ಫಿ. ಮಸ್ತ್ ಇತ್ತು, ಟೇಸ್ಟಿ ಇತ್ತು. ಆದ್ರೆ ಇದಕ್ಕ 15 ರೂಪಾಯಿ ಕೊಟ್ವಿ ನೋಡ್ರಿ. ಕುಲ್ಫಿ ತಿನ್ಕೋತ ಗಾಳಿಪಟ ನೋಡಿದ್ವಿ. ಆಮೇಲೆ ಇವಾಗ ಮನಿಗ್ ಹೋಗಿ ವಾಪಸ್ ಗಾಳಿಪಟ ಉತ್ಸವಕ್ಕ ಬರಾಕತ್ತೀವಿ. ಮತ್ತ್ಯಾಕ್ ವಾಪಸ್ ಬರಾತೀವಪ್ಪ ಅಂದ್ರೆ ಇಲ್ಲೇ ಇನ್ನು ಸಿಂಗರ್ಸ್ ಬರೋರಿದ್ರು. ಜುಬಿನ್ ನೌಟಿಯಾಲ್, ಮಹನ್ಯ ಪಾಟೀಲ್ ಇವ್ರಿಬ್ರು ಸೆಕೆಂಡ್ ಡೇ ಹಾಡ್ ಹಾಡಕ ಬರಾತಿದ್ರು. ಟ್ರಾಫಿಕ್ಕು ಭಾಳ ಹೆವಿ ಇತ್ತು. ಬರೀ ಅರ್ಧ ಕಿಲೋಮೀಟರ್ ಹೋಗಾಕ ಅರ್ಧ ತಾಸ್ ಬೇಕಾತ, ಅಷ್ಟು ಟ್ರಾಫಿಕ್ ಇತ್ತು. ಫಸ್ಟ್ ಡೇಕಿನ್ನ ಸೆಕೆಂಡ್ ಡೇ ನೋಡಾಕ್ ಬರೋ ಮಂದಿ ಭಾಳ ಆಗಿದ್ರು. ಸಂಜಿಕ ಎಲ್ಲಾರು ಬರಾಕತ್ತಿದ್ರು ಆಲ್ಮೋಸ್ಟ್.
ಜೋಶಿ ಸರ್ಗೆ ಹೃದಯಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಎಲ್ಲಾ ಕಲಾವಿದರನ್ನು ಒಟ್ಟಿಗೂಡಿಸೋದು ನಿಜವಾಗ್ಲೂ ಸುಲಭದ ಮಾತಲ್ಲ. ಎಲ್ಲಾ ಕಲಾವಿದರಿಗೂ ಅವಕಾಶ ಕೊಟ್ಟು ಇಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ನಮ್ ಎಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಬರ್ಲಿ ಜೋರ್ ಚಪ್ಪಾಳೆ ಅವರಿಗೆ, ಜೋರ್ ಚಪ್ಪಾಳೆ ಬರ್ಲಿ ಹುಬ್ಬಳ್ಳಿ. ಈಗ ಶೇಕ್ ಇಟ್ ಪುಷ್ಪವತಿ ತುಂಬಾ ಜನಕ್ಕೆ ಸಿಗ್ನೇಚರ್ ಸ್ಟೆಪ್ ಗೊತ್ತು. ಎಷ್ಟು ಜನ ಗೊತ್ತು?
ಎಲ್ಲರಿಗೂ ಗೊತ್ತ್ರಿ.
ಎಲ್ರಿಗೂ ಗೊತ್ತಲ್ವಾ? ಎಲ್ರು ಡಾನ್ಸ್ ಮಾಡ್ತೀರಾ? ನಮ್ಮ ಹುಬ್ಬಳ್ಳಿಯಲ್ಲಿರೋ ಜನ ಹಿಡನ್ ಟ್ಯಾಲೆಂಟ್ ಇದೆ ಅಂತ ಅದಕ್ಕೆ ಹೇಳಿದ್ದು.
ಬೆಳಿಗ್ಗೆ ಇಡ್ಲಿ ವಡ, ಮಧ್ಯಾಹ್ನ ಪಲಾವ್ ಶಿರಾ, ಹಂಗ ಸಂಜೆಗೆ ಏನಾರ ಇರ್ಲೇಬೇಕಲ್ಲ. ಹಂಗಾಗಿ ಬೆಳ್ಳುಳ್ಳಿ ಚುಮ್ಮರಿ ಮಿರ್ಚಿ ಕೊಡಾಕ್ ಕುಂತಿದ್ರು. ಅದಕ್ಕೂ ಸಹಿತ ಜಗ್ಗಷ್ಟು ಪಾಳೆ ಇತ್ತು. ಹಂಗ ಪಾಳೆ ಹಚ್ಚಿ ಮಿರ್ಚಿ ಮತ್ತು ಬೆಳ್ಳುಳ್ಳಿ ಚುಮ್ಮರಿ ತಿಂದ್ವಿ. ಅವು ಮಾತ್ರ ಮಸ್ತ್ ಕುರು ಕುರು ಅನ್ನಂಗಿದ್ದು, ಚಲೋ ಇತ್ತಲ್ಲ.
ಮಹನ್ಯ ಪಾಟೀಲ್ ಅವ್ರದ್ದು ಸಿಂಗಿಂಗ್ ಆದ್ ಗುಟಕ್ನ ನೆಕ್ಸ್ಟ್ ಇಲ್ಲೇ ಒಂದು ಪೇಂಟಿಂಗ್ ಮಾಡಾತಿದ್ರು. ಪೇಂಟಿಂಗು ಮಸ್ತ್ ಮಾಡಾತಿದ್ರು. ಅದು ಶಿವನ್ ಮಾಡಾತಿದ್ರು ನೋಡ್ರಿ. ಇಲ್ಲಿ ಎಷ್ಟಕೊಂಡ ಜನ ಬಂದಾರ. ಥಂಡಿನೂ ಭಾಳ ಅಂದ್ರ ಭಾಳ ಇತ್ತು.
Very famous playback singer, live performer who's won millions of hearts. Singer Jubin Nautiyal. ಜೋರ್ ಚಪ್ಪಾಳೆ ಬರ್ಲಿ.
Three, two, and one, ladies and gentlemen, presenting Jubin Nautiyal on stage.
ಇವರು ಸಾಂಗ್ ಅಂತೂ ಭಾರಿ ಮಸ್ತ್ ಹಾಡಿದ್ರು, ಭಾಳ ಅಂದ್ರ ಭಾಳ ಇಷ್ಟ ಆಯ್ತು. ಸೊ ಇವನ್ನೆಲ್ಲಾನು ನೋಡ್ಕೊಂಡು ನಾವು ವಾಪಸ್ ಮನಿಗೆ ಹೊಂಟ್ವಿ. ಈ ಒಂದು ಗಾಳಿಪಟ ಉತ್ಸವದ ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಪಾರ್ಟ್ 1 ಯಾರು ನೋಡಿಲ್ಲ, ಖಂಡಿತ ಹೋಗಿ ನೋಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡ್ರಿ. ಹಂಗ ಇನ್ನೂ ತನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching.